ನಮಸ್ಕಾರ ಸ್ನೇಹಿತರೆ, Krushi Baduku two double four YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಯಾವ ಥರ ನಡೀತಾ ಇದೆ ಅಂತೇಳಿ, ಒಂದು ಏರಿಕೆ ಕಂಡದ ಅಥವಾ ಒಂದು ಇಳಿಕೆ ಕಂಡದ ಅಥವಾ ಯಥಾಸ್ಥಿತಿಯಾಗಿ ಮಾರ್ಕೆಟ್ ಉಳ್ಕೊಂಡದ ಹೇಗೆ ಎಂಬುದನ್ನು ಸ್ವಲ್ಪ ವಿವರವಾಗಿ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತು ನಾನು ಹೇಳಿರುವಂಥ ಒಂದು ಮಾರ್ಕೆಟ್ ದರ ನಿಮ್ಮ ಒಂದು ತಾಲೂಕಲ್ಲಿ ಅಥವಾ ನಿಮ್ಮ ಒಂದು ಅಕ್ಕಪಕ್ಕದಲ್ಲಿ ಇರುವಂಥ ಏರಿಯಾದಲ್ಲಿ ಯಾವ ಥರ ಮಾರ್ಕೆಟ್ ನಡೀತಾ ಇದೆ, ಎಕ್ಸಾಕ್ಟ್ ಯಾವ ಥರ ಇದೆ ಅಂತೇಳಿ ಎಂಬುದನ್ನು ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಹಾಸನ್ ಮಾರ್ಕೆಟಲ್ಲಿ ಯಾವ ಥರ ಮಾರ್ಕೆಟ್ ನಡೀತಾ ಇದೆ ಒಂದು ಶುಂಠಿಗೆ ಅಂತೇಳಿ. ಪ್ರತಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿದಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಎಕ್ಸಾಕ್ಟ್ ಇರುವಂಥ ಒಂದು ಮಾರ್ಕೆಟ್ ಶುಂಠಿದ ವಾಷಿಂಗ್ ಶುಂಠಿ. ಹಾಗೆ ಹಾವೇರಿ ಮಾರ್ಕೆಟ್ ನೋಡೋದಾದರೆ ಹಾವೇರಿಯಲ್ಲಿ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇರುವಂಥ ಒಂದು ಎಕ್ಸಾಕ್ಟ್ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇರ್ಬೋದು. ಪ್ರತಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ, ಅದು ರೇಗುಡಿ ಶುಂಠಿ ನಾನು ಹೇಳ್ತಾ ಇರೋದು. ಈ ಒಂದು ಇವತ್ತಿನ ಒಂದು ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿವಮೊಗ್ಗ ಮಾರ್ಕೆಟ್ ನೋಡೋದಾದರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಇವತ್ತು ವಾಷಿಂಗ್ ಶುಂಠಿ, ಅದು ರೇಗುಡಿ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಶಿವಮೊಗ್ಗದಲ್ಲಿ ಇರುವಂಥ ಒಂದು ಶುಂಠಿ ಮಾರ್ಕೆಟು ಇವತ್ತಿನ ಒಂದು ಇವತ್ತಿನ ಒಂದು ಡೇಟಿಗೆ ಹಾಗಾಗಿದೆ. ಹಾಗೆ ಕೋಲಾರ ಮಾರ್ಕೆಟ್ ನೋಡೋದಾದರೆ ಸ್ನೇಹಿತರೆ, ಕೋಲಾರಲ್ಲಿ ಇರುವಂಥ ಒಂದು ಶುಂಠಿ ಮಾರ್ಕೆಟು ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಕೋಲಾರ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಅಲ್ಲಿ ಕೂಡ ವಾಷಿಂಗ್ ಶುಂಠಿ ಯಥಾಸ್ಥಿತಿಯಾಗಿ ಇವತ್ತಿನ ಒಂದು ಮಾರ್ಕೆಟ್ ದರ ಉಳ್ಕೊಂಡದೆ ಅಂತ ಹೇಳ್ಬೋದು. ಹಾಗೆ ಮೈಸೂರು ಮಾರ್ಕೆಟ್ ನೋಡೋದಾದರೆ ಮೈಸೂರಲ್ಲಿ ಇವತ್ತು ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ವಾಷಿಂಗ್ ಶುಂಠಿ ಮಾರ್ಕೆಟ್ ಆಗಿದೆ. ಅಲ್ಲಿ ಕೂಡ ಇವತ್ತು ಯಥಾಸ್ಥಿತಿಯಾಗಿ ಒಂದು ಮಾರ್ಕೆಟ್ ಉಳ್ಕೊಂಡದಂತ ಹೇಳ್ಬೋದು ಸ್ನೇಹಿತರೆ.
ಹಾಗೆ ಒಂದು ಮಡಿಕೇರಿ ನೋಡೋದಾದರೆ ಮಡಿಕೇರಿಯಲ್ಲಿ ಇವತ್ತು ವಾಷಿಂಗ್ ಶುಂಠಿ, ರೇಗುಡಿ ಶುಂಠಿ ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಯಥಾಸ್ಥಿತಿಯಾಗಿ ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೇಲೂರು ಈ ಒಂದು ಏನಿದೆಯಲ್ಲ, ಈ ಬೇಲೂರಲ್ಲಿ ಇವತ್ತು ಎರಡು ಸಾವಿರದ ಎಂಟುನೂರಿಂದ ಎರಡು ಸಾವಿರದ ಒಂಬತ್ತು ತನಕ ಇವತ್ತಿನ ಒಂದು ಬೇಲೂರು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಹುಬ್ಬಳ್ಳಿ ಮಾರ್ಕೆಟ್ ನೋಡೋದಾದರೆ ಹುಬ್ಬಳ್ಳಿಯಲ್ಲಿ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಒಂದು ಹುಬ್ಬಳ್ಳಿ ಮಾರ್ಕೆಟ್ ನಡೀತಾ ಇದೆ. ಇಲ್ಲಿ ಕೂಡ ಇವತ್ತು ಒಂದು ಯಥಾಸ್ಥಿತಿಯಾಗಿ ಒಂದು ಮಾರ್ಕೆಟಿಂಗ್ ಉಳ್ಕೊಂಡದಂತ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಮೇನ್ ಮೇನ್ ಮಾರ್ಕೆಟನ್ನು ಮಾತ್ರ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ನಿಮ್ಮ ಒಂದು ತಾಲೂಕಲ್ಲಿ ಅಥವಾ ನಿಮ್ಮ ಒಂದು ಅಕ್ಕಪಕ್ಕದ ಒಂದು ತಾಲೂಕಲ್ಲಿ ಎಕ್ಸಾಕ್ಟ್ ಯಾವುದರ ಒಂದು ಥರ ಒಂದು ಮಾರ್ಕೆಟ್ ನಡೀತಾ ಇದೆ ಎಂಬುದನ್ನು ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಮೂಲಕ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.